Channel ಮಾಡಿದ ತಕ್ಷಣ ದುಡ್ಡು ಬರುತ್ತೆ ಅಂತೇಳಿ ಖಂಡಿತವಾಗ್ಲೂ ದುಡ್ಡು ಬರಲ್ಲ. ಯೂಟ್ಯೂಬ್ ಚಾನಲ್ ಮಾಡಿದ ತಕ್ಷಣ. Hi hello welcome back my YouTube channel. ಯಾರೆಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನೀವು ಫಸ್ಟ್ ಬಂದು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ವಿಡಿಯೋ ಬಗ್ಗೆ ಕಮೆಂಟ್ ಬರೀರಿ. ಹಾಗೆಯೇ ಹೊಸೊಬ್ರು ಸಬ್ಸ್ಕ್ರೈಬರ್ ಆಗೋ ಆದರೆ ಪ್ಲೀಸ್ ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ, ಖಂಡಿತ ನಮ್ಗೆ ಗೊತ್ತಾಗುತ್ತೆ. ನಾವು ಖಂಡಿತ ನಿಮಗೆ ನಿಮ್ಮ ಚಾನೆಲ್ಗೆ ಬಂದು ವಿಸಿಟ್ ಖಂಡಿತ ಆಗ್ತೀನಿ, ಓಕೆನಾ? Thank you so much. ಇಲ್ಲಿ ತನಕ ಸಪೋರ್ಟ್ ಮಾಡ್ತಾಯಿದ್ರ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರ. ಹಾಗೆಯೇ ನಾವು ವಿಡಿಯೋ ಹಾಕ್ತಾ ಇರೋದು, ಪ್ರಮೋಟ್ ವಿಡಿಯೋ ಹಾಕ್ತಾ ಇರೋದು, ನೀವು ಹೋಗಿ ಅವರಿಗೆ ಸಬ್ಸ್ಕ್ರೈಬ್ ಆಗಿ ಹಾಗೆಯೇ ಸಪೋರ್ಟ್ ಮಾಡಿ ಅಂತೇಳಿ ನಾನು ಹಾಕ್ತಾ ಇರೋದು. ನಮ್ಮ ಉದ್ದೇಶ ಅದು, ಅವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಹಾಕ್ತಾ ಇರೋದು. ಅದಕ್ಕೋಸ್ಕರ ಅವರ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ನಿನ್ನೆ ಒಂದು ವಿಡಿಯೋ ಹಾಕಿದ್ದೀನಿ, ಹಾಗೆಯೇ ಮೊನ್ನೆನೂ ಹಾಕಿದ್ದೇನೆ. ಯಾರೆಲ್ಲ ಅವರವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿಕೊಳ್ಳಿ, ಹಾಗೆಯೇ ಅವರ ಚಾನಲ್ಗೆ ಹೋಗಿ ವಿಡಿಯೋಸ್ ನೋಡಿ ಕಮೆಂಟ್ ಹಾಕಿ, ಖಂಡಿತ ಅವರು ಸಪೋರ್ಟ್ ಮಾಡ್ತಾರೆ ನಿಮಗೆ. ಹಾಗೆಯೇ ಸಪೋರ್ಟ್ ಮಾಡೋರು ಪ್ಲೀಸ್ ಸಪೋರ್ಟ್ ಮಾಡಿ. ನಾವು ವಿಡಿಯೋ ಹಾಕ್ತಾ ಇರುವವ್ರಿಗೆ ಆಗಲಿ, ಹಾಗೆಯೇ ಇಲ್ಲಿ ವಿಡಿಯೋ ನೋಡ್ತಾ ಇರುವವ್ರಿಗೆ ಆಗಲಿ ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ತುಂಬ ಜನ ಇಲ್ಲಿ ಲೈವ್ ಮಾಡ್ತಾರೆ, ಅವ್ರಿಗೂ ಸಪೋರ್ಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋಸ್ ನೋಡಿ ಆದಷ್ಟು ಕಮೆಂಟ್ ಹಾಕಿ, ಖಂಡಿತ ನಾನು ನಿಮ್ಮ ಚಾನೆಲ್ಗೆ ವಿಸಿಟ್ ಆಗೇ ಆಗ್ತೇನೆ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತೇಳಿ ನಾನು ಅಂದ್ಕೊಂಡಿರ್ತೀನಿ. ಇವತ್ತಿನ ವಿಡಿಯೋ ನಾನು ಬಂದುಬಿಟ್ಟು ಏನು ಮಾಡ್ತಾ ಇದ್ದೀನಿ ಅಂದರೆ, ಯಾರ ಚಾನಲ್ ತೊಗೊಂಡು ಬಂದಿದ್ದಾನ ಅಲ್ಲ, ಯಾರೋ ವಿಷಯ ಮಾತಾಡ್ತಾ ಇದ್ದೀರಾ, ಬೇರೆ ಏನಾದರೂ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಬೇರೆ ಟಾಪಿಕ್ ಅಲ್ಲ, ಬೇರೆ ಕಂಟೆಂಟ್ ಅಲ್ಲ. ನಾನು ಒಂದು ಚಾನಲ್ ತೊಗೊಂಡು ಬಂದೀನಿ ಇವತ್ತು, ಕೆ ವಿ ಕನ್ನಡ ವ್ಲಾಗ್ಸ್ ಅವ್ರದ್ದು. ಕೆ ವಿ ಕನ್ನಡ ವ್ಲಾಗ್ಸ್ಗೆ ಯಾರೆಲ್ಲ ಚಾನೆಲ್ಗೆ ಹೋಗಿಲ್ಲ, ವಿಸಿಟ್ ಆಗಿಲ್ಲ, ಒಂದು ಸಾರಿ ವಿಸಿಟ್ ಆಗಿ, ಒಂದು ಸಾರಿ ವಿಸಿಟ್ ಆಗಿ ಅವರ ಚಾನೆಲ್ನ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಹಾಕಿ ವಿಡಿಯೋ ನೋಡಿ, ಖಂಡಿತ ಅವರು ಸಪೋರ್ಟ್ ಮಾಡ್ತಾರೆ. ಹಾಗೆಯೇ ಸ್ಕ್ರೀನ್ ಮೇಲೆ ನಾನು ಕೊಟ್ಟಿರ್ತೀನಿ ಅವರ ಚಾನೆಲ್ ಬಗ್ಗೆ. ಅವರ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ ಇಲ್ಲಿಯ ತನಕ, ಯಾರು ಹೋಗಿ ಸಪೋರ್ಟ್ ಮಾಡ್ತಾ ಇಲ್ಲ, ಪ್ಲೀಸ್ ಹೋಗಿ ಸಪೋರ್ಟ್ ಮಾಡಿ. ಯಾರಿಗೇ ಆಗಲಿ ಬೆಳೆಯುವವರನ್ನು ಬೆಳೆಸೋಣ, ನಮ್ಮೊಟ್ಟಿಗೆ ಬೆಳೆಸೋಣ. ಹಾಗೆಯೇ ಲೈವ್ ಮಾಡೋರಿಗೆ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸುಮ್ಮನೆ ಸುಮ್ಮನೆ ಟೈಮ್ ಪಾಸ್ ಮಾಡಿ ಮನಸ್ಸು ಕೆಡಿಸುವವರಿಗೆಲ್ಲ ಟೈಮ್ ಕೊಡಬೇಡಿ. ನಿಮ್ಮ ಕೆಲಸದತ್ತ ಗಮನ ಕೊಡಿ. ನಮ್ಮ ಕೆಲಸ ಏನು, ನಮ್ಮ ಕೆಲಸ ಆಗಲಿ ಅದನ್ನು ಮಾಡ್ತಾ ಮುಂದುವರಿಯೋಣ, ಓಕೆನಾ? ಹಾಗೆಯೇ ಬೇರೆ ಬೇಡದ ವಿಷಯಗಳಿಗೆಲ್ಲ ಟೆನ್ಷನ್, ನೋ ಟೆನ್ಷನ್. ನಮ್ಮ ಕೆಲಸ ಎಷ್ಟಿದೆ ಅಷ್ಟು ಮಾಡಬೇಕು ನಾವು ಅಷ್ಟೇ.
ಬನ್ನಿ ಕೆ ವಿ ಕನ್ನಡ ವ್ಲಾಗ್ಸ್ ಅವರ ಚಾನೆಲ್ಗೆ ಹೋಗೋಣ. ಕೆ ವಿ ಕನ್ನಡ ವ್ಲಾಗ್ಸ್ ಅವ್ರದ್ದು ಐನೂರ ಐವತ್ತ ಮೂರು ಸಬ್ಸ್ಕ್ರೈಬರ್ ಇದ್ದಾರೆ. ಹಾಗೆಯೇ ವಿಡಿಯೋಸ್ ಎಷ್ಟು ಹಾಕಿದ್ದಾರೆ ಅಂತ ನೋಡಿಲ್ಲ, ಐನೂರ ಐವತ್ತ ಮೂರು ವಿಡಿಯೋಸ್ ಹಾಕಿದ್ದಾರೆ ಅವರು. ಐನೂರ ಐವತ್ತ ಮೂರು ವಿಡಿಯೋಸ್, ಕಮ್ಮಿ ಏನು ಹಾಕಿಲ್ಲ ವಿಡಿಯೋಸು, ಹೈಯೆಸ್ಟ್ ವಿಡಿಯೋಸ್ ಹಾಕಿದ್ದಾರೆ. ಹೈಯೆಸ್ಟ್ ಶಾರ್ಟ್ಸ್ ವಿಡಿಯೋ ಹಾಕಿರಬೇಕು, ಡೌಟ್ ನನಗೆ ಬರ್ತಾ ಇರೋದು ಕರೆಕ್ಟ್. ಶಾರ್ಟ್ಸ್ ವಿಡಿಯೋ ಹಾಕಿದ್ದಾರೆ ಜಾಸ್ತಿ. ಆದರೆ ಇವರ ಚಾನಲಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಇದೆ. ವಿಡಿಯೋಸ್ ಹಾಕಿಲ್ಲ, ಟೂ ವೀಕ್ಸ್ ಆಯಿತು. ಪ್ಲೀಸ್ ನೀವು ವಿಡಿಯೋಸ್ ಹಾಕಿ. ಹಾಗೆಯೇ ಅವರ ಚಾನಲ್ಗೆ ಹೋ ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ಲೈವ್ ಮಾಡಿ. ಕೆ ವಿ ಕನ್ನಡ ವ್ಲಾಗ್ಸ್ ಅವರು ಒಂದು ಸಾರಿ ಲೈವ್ ಮಾಡಿ. ಹಾಗೆಯೇ ಲೈವ್ ಮಾಡಿ ಸ್ವಲ್ಪ ವಿಚಾರಗಳನ್ನು ತಿಳ್ಕೊಳ್ಳಿ. ಇಲ್ಲಾಂದರೆ ಬೇರೆ ಲೈವಿಗೆ ಬಂದು ನಿಮ್ಮ ಚಾನೆಲ್ ಬಗ್ಗೆ ವಿಚಾರಗಳನ್ನು ತಿಳ್ಕೊಳ್ಳಿ ತಿಳ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಗೊತ್ತಿಲ್ಲ ಅಂದರೆ ಇನ್ನೊಬ್ರ ಹತ್ರ ಒಂದು ಲೈವಿಗೆ ಹೋಗಬೇಕಾದ್ರೆ ನಾವು ಯೂಟ್ಯೂಬ್ ಬಗ್ಗೆ ವಿಚಾರಗಳನ್ನು ತಿಳ್ಕೋಬೇಕು. ಬರೀ ಹೋಗಿ ಬೇರೆ ವಿಷಯಗಳನ್ನ ಮಾತಾಡೋದಲ್ಲ, ಅಲ್ಲ ಜಗಳ ಮಾಡೋದಲ್ಲ, ಅಲ್ಲ ಬೇರೆ ವಿಷಯಗಳಿಗೆ ತಲೆ ಕೊಡೋದಲ್ಲ. ಯೂಟ್ಯೂಬ್ ವಿಚಾರಗಳನ್ನು ಮಾತಾಡ್ಕೊಳ್ಳಿ. ಏನಾದರೂ ಗೊತ್ತಿಲ್ಲ ಅಂದರೆ ಕೇಳ್ಕೊಳ್ಳಿ. ಸುಮ್ಮನೆ ಟೈಮ್ ಪಾಸ್ಗೋ ಏನೋ ವಿಚಾರಕ್ಕೋ ಆ ಥರ ಮಾಡಬೇಡಿ. ನಿಮಗೆ ಏನು ವಿಷಯಗಳು ಬೇಕಾ ಅದನ್ನು ತಿಳ್ಕೊಳ್ಳಿ. ನೀವು ಇನ್ನೊಂದು ಲೈವಿಗೆ ಹೋಗುವಾಗ ಇನ್ನೊಂದು ಲೈವಿಗೆ ಹೋಗುವಾಗ ಅದನ್ನು ಫಸ್ಟ್ ನಮಗೆ ಚಾನೆಲ್ ಬಗ್ಗೆ ಗೊತ್ತಿಲ್ಲ ಅಂದರೆ ಅದನ್ನು ತಿಳ್ಕೊಳ್ಬೇಕು ನೀವು. ಯಾರೇ ಆಗಲಿ ನಾನೇ ಆಗಲಿ, ನನಗೂ ಕಲಿಯೋಕ್ಕೆ ತುಂಬ ಇದೆ, ತುಂಬ ಇದೆ. ನಮಗೂ ಗೊತ್ತಿಲ್ಲ ಇದರ ಬಗ್ಗೆ ಅಷ್ಟೊಂದು. ಆದರೆ ಗೊತ್ತಿದ್ದನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನಾವು ಎಷ್ಟು ಕಲಿತೇವೋ ಅದನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ ಅಷ್ಟೇ ಹೊರತು ಬೇರೆ ಏನಲ್ಲ. ನಮಗೂ ತುಂಬ ಕಲಿಯೋಕ್ಕಿದೆ, ನಮಗೂ ಇನ್ನೂ ನಾವು ಕಲಿಯೋಕ್ಕೆ ಜಾಸ್ತಿನೇ ಇದೆ. ಕ ಇದ್ರ ಬಗ್ಗೆ ನಮಗೂ ಗೊತ್ತಿಲ್ಲ. ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ತಿಳಿಸ್ತೀನಿ. ಏನಪ್ಪ ಇವಳು ದೊಡ್ಡ ದೊಡ್ಡ ಕಲಿತವ್ರ ಥರಾಗೆ ಮಾಡ್ತಾಳೆ ಅಂತೇಳಿ ಎಣಿಸ್ಬೇಡಿ. ನಮಗೆ ಗೊತ್ತಿರೋದನ್ನು ನಾವು ಇನ್ನೊಬ್ರಿಗೆ ಹೇಳೋದು ಅಷ್ಟೇ. ಏನೋ ಇದರಲ್ಲಿ ಪ್ರಮೋಟ್ ಮಾಡಿ ಏನು ದುಡ್ಡು ಮಾಡ್ಕೋತಾರೆ ಅಂತೇಳಿ ಅಂದ್ಕೊಂಡಿರ, ಖಂಡಿತ ದುಡ್ಡು ಮಾಡ್ತಾ ಇಲ್ಲ, ನನಗೇನು ದುಡ್ಡು ತಗೋತಾ ಇಲ್ಲ. ನಿಮಗೆ ಯಾರಾದರೂ ಚಾನೆಲ್ ಪ್ರಮೋಟ್ ಮಾಡಬೇಕಾದ್ರೆ ಹೇಳಿ, ಖಂಡಿತ ಪ್ರಮೋಟ್ ಮಾಡ್ತೀನಿ. ಹಾಗೆಯೇ ನಮ್ಮದೊಂದು ಸಪೋರ್ಟು ಅಷ್ಟೇ. ಸಪೋರ್ಟ್ ನಮ್ಮ ಕೈಯಲ್ಲಿ ಏನಾದರೂ ಆಗುತ್ತಾದರೂ ಒಂದು ಸಪೋರ್ಟ್ ಕೊಡು, ಸಪೋರ್ಟ್ ಮಾಡುವ ಇನ್ನೊಬ್ಬರಿಗೆ ಅಂತೇಳಿ ಅಷ್ಟೇ ಇರೋದು ಉದ್ದೇಶ, ಬೇರೆ ಏನೂ ಅಲ್ಲ. ಕೆ ವಿ ಕನ್ನಡ ವ್ಲಾಗ್ಸ್ಗೆ ಯಾರೆಲ್ಲ ಜಾಯಿನ್ ಆಗಿಲ್ಲ ಹೋಗಿ ಜಾಯಿನ್ ಆಗಿ. ನಾನು ಲಿಂಕ್ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರೆಲ್ಲ ಹೋಗಿಲ್ಲ ಹೋಗಿ. ಹಾಗೆಯೇ ಲೈವ್ ಮಾಡೋರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಕೆ ವಿ ಕನ್ನಡ ವ್ಲಾಗ್ಸ್ ಅವರು ವೀಡಿಯೋಸ್ ಹಾಕಿಲ್ಲ, ವೀಡಿಯೋಸ್ ಹಾಕಿ ನಿಮ್ಮ ಚಾನಲ್ ಇನ್ನೂ ಇನ್ನೂ ಜಾಸ್ತಿ ಜಾಸ್ತಿ ವೀಡಿಯೋಸ್ ಹಾಕ್ತಾ ಇರಿ ಅಂತ ಕೇಳ್ಕೊತೀನಿ. ಹಾಗೆಯೇ ಅವರ ಚಾನೆಲ್ಗೆ ವಿಸಿಟ್ ಆಗಿ. ಕೆ ವಿ ಕನ್ನಡ ವ್ಲಾಗ್ಸ್ ಐನೂರ ಐವತ್ತ ಮೂರು ವೀಡಿಯೋಸು, ಹಾಗೆಯೇ ಐನೂರ ಐವತ್ತ ನಾಲ್ಕು ಸಬ್ಸ್ಕ್ರೈಬರ್ ಇದ್ದಾರೆ. ಅವರ ಚಾನೆಲ್ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆಯದಾಗಲಿ ಅಂತ ಕೇಳ್ಕೊತೇನೆ ನಾನು. ಹಾಗೆಯೇ ವಿಡಿಯೋಸ್ ಹಾಕಿ YouTube channel ಮಾಡೋದಾದರೆ ಬಡವರು ಶ್ರೀಮಂತರಂತ ಏನಿಲ್ಲ, ಓಕೆನಾ? ಬಡವರು ಶ್ರೀಮಂತರು ಆ ಥರ ಏನೂ ಇಲ್ಲ, ಎಲ್ಲರೂ ಒಂದೇ ರೀತಿ ಯೂಟ್ಯೂಬ್ ಚಾನಲ್ ಮಾಡ್ತಾರೆ. ಅವ್ರಿಗೆ ಸಪೋರ್ಟ್ ಮಾಡಿ ನೋಡಿ. ಅಲ್ಲಿ ನಾವು ಕಷ್ಟ ಯಾರು ಪಡ್ತಾ ಇದ್ದಾರಾ ಅವ್ರಿಗೆ ಸಪೋರ್ಟ್ ಮಾಡಿ. ಕಷ್ಟದಲ್ಲಿ ಯಾರು ಸಪೋರ್ಟ್ ಮಾಡ್ತಾರೆ, ಕಷ್ಟ ಇರುತ್ತಲ್ಲ ಪಾಪ, ಅವ್ರಿಗೆ ಸಪೋರ್ಟ್ ಮಾಡಿ. ಒಂದು ವೀಡಿಯೋಸ್ ಹಾಕ್ತಾರೆ, ಅದಕ್ಕೊಂದು ರೆಸ್ಪಾನ್ಸ್ ಮಾಡುವ, ನಾವು ಕೂಡ ಅವ್ರಿಗೊಂದು ಕಮೆಂಟ್ ಹಾಕುವ. ಯಾಕಂದರೆ ತುಂಬ ಕಷ್ಟದಲ್ಲಿ ವೀಡಿಯೋಸ್ ಮಾಡ್ತಾ ಇರ್ತಾರೆ ಕೆಲವರು. ಮಕ್ಕಳು ಚಿಕ್ಕ ಚಿಕ್ಕಿರುತ್ತೆ, ಮಕ್ಕಳನ್ನು ಸಂಭಾಳಿಸ್ಕೊಂಡು ಕೆಲಸ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಅದನ್ನು ವೀಡಿಯೋ ಮಾಡಿಕೊಂಡು ತುಂಬ ಕಷ್ಟ ಇರುತ್ತೆ, ತುಂಬ ಕಷ್ಟ ಇರುತ್ತೆ ವೀಡಿಯೋ ಮಾಡೋಕ್ಕೆ. ಅದನ್ನೆಲ್ಲ ಮಾಡಿಕೊಂಡು ವೀಡಿಯೋ ಅಪ್ಲೋಡ್ ಮಾಡೋದಿದೆ ಅಲ್ವಾ, ತುಂಬ ತುಂಬ ಅದು ಯೂಟ್ಯೂಬ್ ಒಂದು ಚಾನೆಲ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗೋದು, ಇಲ್ಲಾಂದರೆ ಖಂಡಿತ ಗೊತ್ತಾಗಲ್ಲ ಯಾರಿಗೂ. ನೋಡುವಾಗ ಏನು ಅಪ್ಪಪ್ಪ ಅವ್ರು ಯೂಟ್ಯೂಬಲ್ಲಿ ಇದ್ದಾರೆ ಅಂತೇಳಿ. ಯೂಟ್ಯೂಬಲ್ಲಿ ಇದ್ದ ತಕ್ಷಣ ದುಡ್ಡು ಬರಲ್ಲ ಅಲ್ಲ, ಯೂಟ್ಯೂಬ್ ಚಾನೆಲ್ ಮಾಡಿದ ತಕ್ಷಣ ದುಡ್ಡು ಬರಲ್ಲ. ಅದರಲ್ಲಿ ತುಂಬ ಕಷ್ಟಪಡಬೇಕು, ತುಂಬ ಕಷ್ಟಪಡಬೇಕು. ಒಂದು ಯೂಟ್ಯೂಬ್ ಚಾನೆಲ್ ಕೆಲವರು ಏನು ಅಂದ್ಕೊಂಡಿದ್ದಾರೆ, ಯೂಟ್ಯೂಬ್ ಚಾನೆಲ್ ಮಾಡಿದ ತಕ್ಷಣ ದುಡ್ಡು ಬರುತ್ತೆ ಅಂತೇಳಿ. ಖಂಡಿತವಾಗಲೂ ದುಡ್ಡು ಬರಲ್ಲ. ಯೂಟ್ಯೂಬ್ ಚಾನೆಲ್ ಮಾಡಿದ ತಕ್ಷಣ ದುಡ್ಡು ಬರಲ್ಲ. ನಾಲ್ಕು ಸಾವಿರ ಡಬ್ಲ್ಯೂ ಎಚ್, ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು, ಆಮೇಲೆ ಟೆನ್ ಡಾಲರ್ ಕಂಪ್ಲೀಟ್ ಆಗಬೇಕು, ಆಮೇಲೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಬೇಕು. ಈಸಿ ಇಲ್ಲ, ತುಂಬ ಕಷ್ಟ ಇದೆ. ಟೆನ್ ಡಾಲರ್ ಕಂಪ್ಲೀಟ್ ಆಗೋದೇ ದೊಡ್ಡ ಸರ್ಕಸ್, ಅದರಲ್ಲಿ ಪಿನ್ ಬರುತ್ತೆ, ಆಮೇಲೆ ಹಂಡ್ರೆಡ್ ಡಾಲರ್ ಅದು ತುಂಬ ತುಂಬ ಕಷ್ಟ. ಅದೂ ಹಾಗೆಯೇ ನಮ್ಮಂಥವ್ರಿಗೆ, ಕಷ್ಟಪಡುವಂಥವ್ರಿಗೆ ತುಂಬ ಕಷ್ಟ ಇರುತ್ತೆ. ಕೆಲವರು ವೀಡಿಯೋ ಓಡ್ತಾ ಇದೆ, ನಾವು ಒಂದಿನ ಅಲ್ಲಿಗೆ ರೀಚ್ ಆಗ್ಬೋದು ಅಂತ ಅಂದ್ಕೋತೀನಿ ನಾನು. ನೋಡುವ, ಒಂದಿನ ಕಾಯುವ, ಯಾವುದಕ್ಕೂ ಪ್ರತಿಫಲಕ್ಕೆ ಕಾಯಬೇಕಂತ, ಅದಕ್ಕೋಸ್ಕರ ಕಾಯುವ. ಅದಕ್ಕೆ ಹೇಳೋದು, ಯೂಟ್ಯೂಬ್ ಬಂದ ತಕ್ಷಣ ದುಡ್ಡು ಬರಲ್ಲ. ಯಾರು ಯೂಟ್ಯೂಬ್ ಬಂದ ತಕ್ಷಣ ದುಡ್ಡು ಬರುತ್ತೆ ಅಂತೇಳಿ ಚಾನಲ್ ಓಪನ್ ಮಾಡಬೇಡಿ. ಯೂಟ್ಯೂಬ್ ಓಪನ್ ಮಾಡ್ತೇನೆ ನಾನು ದುಡ್ಡು ಬರುತ್ತೆ ಅಂತೇಳಿ ಯಾರೂ ಓಪನ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ದುಡ್ಡು ಬರೋದು ತುಂಬ ಕಷ್ಟ ಇದೆ. ತುಂಬ ನಾವು ಅದು ಸ್ಟ್ರಗಲ್ ಮಾಡಬೇಕು, ತುಂಬ ಕಷ್ಟಪಡಬೇಕು, ಅಂದರೆ ಮಾತ್ರ ದುಡ್ಡು ಬರೋಕ್ಕೆ ಸಾಧ್ಯ. ಕೆಲವರು ಅಂದ್ಕೋತಾರೆ ತಕ್ಷಣ ದುಡ್ಡು ಬರುತ್ತೆ ಅಂತೇಳಿ. ಇಲ್ಲ ಇಲ್ಲ, ಕಷ್ಟ ಇದೆ, ಓಕೆನಾ? ಅದು ಅರ್ಥ ಮಾಡ್ಕೊಳ್ಳಿ. ಕೆ ವಿ ಕನ್ನಡ ಲಾಕ್ಸ್ಗೆ ಯಾರೆಲ್ಲ ಹೋಗಿಲ್ಲ, ಇಲ್ಲಿ ಸ್ಕ್ರೀನ್ ಮೇಲೆ ಅವರ ಚಾನೆಲ್ನ ಕೊಟ್ಟಿರ್ತೀನಿ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಅವರ ಚಾನೆಲ್ ಹಾಕಿರ್ತೀನಿ. ನೀವು ಹೋಗಿಲ್ಲ ಒಂದು ಸಾರಿ ವಿಸಿಟ್ ಆಗಿ. ನಾನು ಹೇಳ್ತಾ ಇದ್ದೀನಿ ಅಲ್ವಾ, ಚಾನೆಲ್ ಮಾಡಿದ ತಕ್ಷಣ ದುಡ್ಡು ಯಾರಿಗೆ ಬರಲ್ಲ. ನಾಲ್ಕು ಸಾವಿರ ಸಬ್ಸ್ಕ್ರೈಬರ್, ಒಂದು ಸಾವಿರ, ನಾಲ್ಕು ಸಾವಿರ ವಾಚ್ ಅವರು, ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರಬೇಕು. ಆಮೇಲೆ ತುಂಬ ಟೆನ್ ಡಾಲರ್ ಪಿನ್ ಬರೋಕ್ಕೆ ಆಗಬೇಕು. ತುಂಬ ಕಷ್ಟ ಇದೆ, ಅದು ನನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಚಾನಲ್ ಬಗ್ಗೆ ಜಾಸ್ತಿ ಒಲವು ತೋರಿಸಿ, ಅದ್ರ ಬಗ್ಗೆ ಜಾಸ್ತಿ ಕಾಳಜಿ ತೋರಿಸಿ, ವಿಡಿಯೋಸ್ ಹಾಕ್ತಾಯಿರಿ. ಲೈವ್ ಮಾಡೋದು ಮಾತ್ರ ಅಲ್ಲ, ವಿಡಿಯೋಸ್ ಹಾಕ್ತಾರೆ. ವಿಡಿಯೋಸ್ ಹಾಕಿದವರದ್ದು ನೋಡಿ ನೀವು, ಆವಾಗ ನಿಮಗೂ ಖಂಡಿತ ಸಪೋರ್ಟ್ ಸಿಕ್ಕೇ ಸಿಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ Thank you, thank you so much. K V Kannada ಲಾಗ್ಸ್ಗೆ ಯಾರೆಲ್ಲ ಹೋಗಿಲ್ಲ, ಅವರ ಚಾನಲ್ಗೆ ಯಾರೆಲ್ಲ ವಿಸಿಟ್ ಕೊಟ್ಟಿಲ್ಲ, ಒಂದು ಸಾರಿ ವಿಸಿಟ್ ಕೊಡಿ. ಖಂಡಿತ ಅವರು ಸಪೋರ್ಟ್ ಮಾಡ್ತಾರೆ, ಖಂಡಿತ ವೀಡಿಯೋಸ್ ನೋಡ್ತಾರೆ, ಅವರು ನೋಡ್ತಾ ಇರ್ತಾರೆ, ಸಪೋರ್ಟ್ ಮಾಡ್ತಾರೆ ಖಂಡಿತ. ಓಕೆ, ನಾನು ನೋಡಿ ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. Thank you ಇಲ್ಲರ ತನಕ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆಯೇ ನಾನು ವೀಡಿಯೋಸ್ ಹಾಕಿದವ್ರಿಗೆಲ್ರಿಗೂ ಸಪೋರ್ಟ್ ಮಾಡಿ. ನಾವೊಂದು ಪ್ರಮೋಟ್ ವೀಡಿಯೋ ಹಾಕೋದೇನಕ್ಕೆ ಅವ್ರಿಗೂ ಸ್ವಲ್ಪ ಈಸಿ ಆಗಲಿ ಅಂತೇಳಿ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಖಂಡಿತ ಹೋಗ್ತಿರಲ್ವ, ಖಂಡಿತ ನೋಡ್ತಿರಲ್ವ, ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿರಲ್ವ? ನನಗೊಂದು ವಿಶ್ವಾಸ ಇದೆ ನೀವು ಮಾಡ್ತೀರಾ ಅಂತೇಳಿ. ನಮ್ಮ ಸಬ್ಸ್ಕ್ರೈಬರ್ ಯಾರೇ ಆಗಲಿ ಅವರ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಅಂದರೆ ನಮ್ಮ ಮನೆಯಿಂದ ಏನೋ ತೆಗೆದು ಕೊಡ್ತಾ ಇಲ್ಲ, ಹಾಗೆಯೇ ದುಡ್ಡು ಕೊಟ್ಟು ದುಡ್ಡು ಏನೂ ಕೊಡ್ತಾ ಇಲ್ಲ, ಓಕೆನಾ? ಒಂದು ಸಬ್ಸ್ಕ್ರೈಬರ್ ಅಷ್ಟೇ ಕೇಳ್ತಾ ಇರೋದು. ಒಂದು ಸಬ್ಸ್ಕ್ರೈಬರ್ ಒಂದು ಕಣ್ಣಲ್ಲಿ ಒಂದು ವೀಡಿಯೋಸ್ ನೋಡೋದು, ಒಂದು ಕಮೆಂಟ್ ಹಾಕೋದು, ಬೇರೆ ಏನು ಕೇಳ್ತಾ ಇಲ್ಲ. ಪ್ಲೀಸ್ ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. Thank you, thank you so much. ನೀವು ಸಪೋರ್ಟ್ ಮಾಡ್ತೀರಂತೇಳಿ ನಾನು ಅಂದ್ಕೊಂಡಿದ್ದೀನಿ. Love you all, bye bye, take care. Next ವಿಡಿಯೋದಲ್ಲಿ ಬರುವ. ಹಾಗೆಯೇ ಕನ್ನಡ ಟಿ ವಿ ಲಾಗ್ಸ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಒಂದು ಸಾರಿ ಹೋಗಿ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. Thank you so much, love you all, bye bye.